ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಶೇರ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ಸರ್, ನಮಸ್ತೆ.
ಹಾಂ ಸರ್, ನಮಸ್ಕಾರ. ನಮಗೊಂದು ನೀಲಿ ಬಣ್ಣದ್ದು ಮಾರುತಿ ಸುಜುಕಿ ಜೆನ್ನು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ. ಹ್ಞೂ ಸರ್, ಕಳ್ಸಿದ್ದೀನಿ, ಹೇಳಿ.
ಏನೈತ್ರಿ ಸರ್ ಮಾಡಲು?
ಸರ್, ನೈಂಟಿ ಏಯ್ಟ್ ಮಾಡಲು.
ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮಾಡಲ್ ಐತ್ರಿ?
ಹೌದು.
ಓಕೆ, ಓನರ್ ಎಷ್ಟಾಗ್ಯಾರ ಸರ್ ತಾವು ಗಾಡಿಗೆ?
ಸರ್, ಅದಕ್ಕೆ ಓನರು ಎಂಟನೇ ಓನರ್ ಆಗಿದೆ ಸರ್.
ನಿಮ್ಮದು ಗಾಡಿ ಯಾರು ತೊಗೊಂತಾರೆ ಅವರು ಒಂಬತ್ತು ಓನರ್ ಆಗ್ತಾರೆ ರೀ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಸರ್ ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ಓಡಿರೋದು ಕಿಲೋಮೀಟ್ರು ಒಂದು ಎಂಬತ್ತು ಚಿಲ್ಲರೆ ಓಡಿರ್ಬೋದು ಸರ್.
ಎಂಬತ್ತು ಸಾವಿರ ಚಿಲ್ಲರೆ ಓಡೈತೆ ರೀ.
ಹ್ಞೂ.
ಓಕೆ ಸರ್, ಟೈರ್ ಕಂಡೀಷನ್ ತಲೆ ಯಾವ್ದು ಇಟ್ಕೊಂಡ್ರೆ ಫ್ರಂಟು ಬ್ಯಾಕ್ ಸ್ಟೆಪ್ನಿ ಏನು ಐದು ಟೈರ್ ಐತಲ್ಲ ಸರ್, ಎಷ್ಟು ಐತ್ರಿ percentage?
Seventy seventy five percent ಐತೆ.
ಎಪ್ಪತ್ತರಿಂದ ಎಪ್ಪತ್ತೈದು ಫೈವ್ ಪರ್ಸೆಂಟ್ ತನಕ ಟೈರ್ ಇಟ್ರಿ.
ಹ್ಞೂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು ರೀ ಸರ್, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ? ಯಾಕಂದರೆ ಓಲ್ಡ್ ಮಾಡಲ್ ಇದ್ದರೂ ಕೂಡ ಇಂಜನ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ ಅಂತ.
ಇಂಜಿನ್ ಅಂತೂ ಸ್ಮೂತು, ಹಂಡ್ರೆಡ್ ಪರ್ಸೆಂಟು ಒರ್ಜಿನಲ್ದಲ್ಲಿ ಐತೆ. ಆಯಿಲ್ ಲೀಕೇಜು ಗೀಯಲ್ ಲೀಕೇಜು ಏನಿಲ್ಲ.
ಆ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ?
ಹ್ಞೂ ಹ್ಞೂ.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಸಂಪೂರ್ಣವಾಗಿ ರೀಪೇಂಟು, ಗಾಡಿ ಮೇಲೆ ಕೇಸಸ್ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ?
ರೀಪೇಂಟ್ ಅಂತ ಟಚಪ್ ಪಾಲಿಶ್ ಆಗಿದೆ, ಇಲ್ಲ ಅಂತಲ್ಲ.
ಹಾಂ ಹಾಂ
But hundred percent accident free vehicle.
Okay.
ಇದು ಇನ್ನೊಂದು ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನೋ ಕೇಸು ಪಾಸು ಏನಿಲ್ಲ.
ಓಕೆ, ಕ್ಲಿಯರ್ ಐತ್ರಿ ನಿಮ್ಮ ಕೈಗೆ. ಅಂದ್ರೆ ಟಚಪ್ ಎಲ್ಲ ಪೇಂಟ್ ಮಾಡಿದ್ದೀರ, ಆದರೆ ನೋ ಆಕ್ಸಿಡೆಂಟ್ ಅಂತ ಆಗತ್ತೆ ರೀ ನಿಮ್ಮ ಕೈಯಾಗ ಮಾತ್ರ?
ಹ್ಞೂ. ಏನಿಲ್ಲ ಇಲ್ಲ.
ಪೂರ್ತಿ ಕ್ಲಿಯರ್ ಐತ್ರಿ ವೆಹಿಕಲ್.
ಸಂಪೂರ್ಣವಾಗಿ ಚೆನ್ನಾಗೈತೆ.
ಓಕೆ ಸರ್, ಏನು ಕೊಡ್ತೈತೆ ರೀ ಮೈಲೇಜ್ ಎಲ್ಲ ಹಾಗಾದರೆ ಗಾಡಿ ತಮ್ಮದು?
ಹದಿನೆಂಟು ಕೊಡ್ತೈತೆ.
ಹದಿನೆಂಟರ ತನಕ ಬರ್ತೈತೆ ರೀ.
ಹ್ಞೂ.
ಸರ್, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಫೀಚರ್ಸು?
A C.
ಹ್ಞೂ.
Centre lock.
Okay, ಇದು ವರ್ಕ್ದಾಗ ಐತ್ರಿ?
ಹ್ಞೂ, ವರ್ಕ್ ಚಲ್ತಿ ಚಲ್ತಿ ಐತೆ.
ಓಕೆ, ಎರಡೇ ಎರಡೇನಾ ಫೀಚರ್ಸು ಇರೋದು?
ಹ್ಞೂ.
ಓಕೆ ಸರ್, ಸೀಟ್ ಕುಷನ್ಸ್ ಎಲ್ಲ ಕರೆಕ್ಟ್ ಐತಲ್ಲ ರೀ, ನೀಟ್ ಆ್ಯಂಡ್ ಕಂಡೀಷನ್?
ಹಾಂ, ಚೆನ್ನಾಗೈತೆ ಚೆನ್ನಾಗೈತೆ.
ಓಕೆ.
ಇಂಟೀರಿಯರ್ ಎಲ್ಲ ಚೆನ್ನಾಗೈತೆ, ಮ್ಯೂಸಿಕ್ ಸಿಸ್ಟಮ್ ಐತೆ.
ಹ್ಞೂ ಹ್ಞೂ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
F C insurance F C ಒಂದು ವರ್ಷ ಐತೆ.
ಹಾಂ.
ಇಪ್ಪತ್ತಾರು ಎಂಡಿಂಗ್ ಗಂಟ ಐತೆ.
ಹಾಂ.
ಇನ್ಶೂರೆನ್ಸು ಒಂದು ಒಂದೂವರೆ ತಿಂಗಳು ಏನೋ ಇರ್ಬೋದು ಅಷ್ಟೇ.
ಹೌದಾ?
ಹ್ಞೂ.
ಓಕೆ ಸರ್, ಇನ್ನು ರೇಟದ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಸ್?
ಇದಕ್ಕೆ ಅರವತ್ತೈದು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾಯಿದ್ದೀನಿ.
ಹಾಂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಎಫ್ ಸಿ ರನ್ನಿಂಗ್ ಇರೋದು ಗಾಡಿ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಓಕೆ ನಾನು.
ಹ್ಞೂ. ಹೇಳಕತ್ತಿದ ರೇಟು ಅರವತ್ತು ಸಾವಿರನಾ?
ಹ್ಞೂ.
ಓಕೆ, ಮಾಡಲ್ ಬಂದುಬಿಟ್ಟು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಮಾಡಲ್ ಐತ್ರಿ. ತಾವು ಓನರ್ ಕೂಡ ಎಂಟಾಗಿದ್ದೀರಾ.
ಹ್ಞೂ.
ಗಾಡಿ ಯಾರು ತೊಗೊಂತಾರೆ ಒಂಬತ್ತನೇ ಓನರ್ ಆದರೂ ಕೂಡ ತಾವು ಹೇಳಕತ್ತಿದ ರೇಟು ಅರವತ್ತು ಅರವತ್ತೈದಾ?
ಅರವತ್ತೈದು ಹೇಳ್ತಾ ಇದ್ದೀನಿ.
ಹಾಂ.
ಫಿಫ್ಟಿ ಫೈವ್ ಕೊಡ್ತೀನಿ.
ಐವತ್ತೈದಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ರೀ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಸರಿ, ಇದೇನಾ ಸರ್ ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ sir.
Thank you sir, thank you.